ನಮಸ್ಕಾರ ಸ್ನೇಹಿತರೆ, Ashrija Channelಗೆ ಮತ್ತೊಮ್ಮೆ ಸ್ವಾಗತ. ಈ ದಿನ ನಾನು ನಮ್ಮ ಮನೆಯಲ್ಲಿ ಬಿಸಿಬೇಳೆಬಾತನ್ನು ಕ್ವಿಕ್ಕಾಗಿ ಹೇಗೆ ಮಾಡ್ತೇನೆ ಅಂತ ನಿಮ್ಮಗಳ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲೇನು ಸ್ಪೆಷಲ್ ಮೇಡಮ್, ಬಿಸಿಬೇಳೆಬಾತ್ ಅಂದರೆ ಎಲ್ಲರಿಗೂ ತಿಳಿದಿರೋದೇ ತಾನೇ ಅಂತ ನೀವು ಅಂದ್ಕೊಳ್ಬೋದು. ಹೌದು, ಬಿಸಿಬೇಳೆಬಾತ್ ಅಂದ ತಕ್ಷಣ ಎಲ್ಲರೂ ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತೆ ವರ್ಕಿಂಗ್ ಡೇಸ್ಗಳಲ್ಲಿ ಅಂತ ಯೋಚನೆ ಮಾಡ್ತಾರೆ. ಕೆಲವರು ಬೇಳೆ ತರಕಾರಿ ಸಪ್ರೇಟಾಗಿ ಬೇಯಿಸ್ಕೊಂಡು, ಅನ್ನ ಸಪ್ರೇಟಾಗಿ ಬೇಯಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಪುಡಿ ಹಾಕಿ ಒಗ್ಗರಣೆ ಕೊಟ್ಟು ತುಂಬಾ ಫಜೀತಿ ಪಡ್ತಾರೆ. ಅದಕ್ಕೆ ಲೇಟ್ ಆಗುತ್ತೆ ಅಂತ ನಾರ್ಮಲ್ ಡೇಸ್ಗಳಲ್ಲಿ ಬಿಸಿಬೇಳೆಬಾತನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಫ್ರೆಂಡ್ಸ್, ಈಗ ನಾನು ಅಂಡರ್ 20 ಮಿನಿಟ್ಸ್ನಲ್ಲಿ ಬಿಸಿಬೇಳೆಬಾತನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈಗ ಬಿಸಿಬೇಳೆಬಾತ್ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು ಅನ್ನೋದನ್ನು ನೋಡೋಣ ಬನ್ನಿ.
ಎಣ್ಣೆ ಇಲ್ಲಿ ಒಂದು 5-6 ಸ್ಪೂನ್ ಬೇಕಾಗುತ್ತೆ. ನಂತರ ಈರುಳ್ಳಿ ಒಂದು ಉದ್ದುದ್ದ ಹೆಚ್ಕೊಂಡಿರೋದು, ನಂತರ ಟಮೋಟ ಒಂದು ಸಣ್ಣದಾಗಿ ಹೆಚ್ಕೊಂಡಿರೋದು, ನಂತರ ಇಲ್ಲಿ ಬೆಲ್ಲ ಬೇಕಾಗುತ್ತೆ, ಬೆಲ್ಲ ಒಂದಿಷ್ಟು, ನಂತರ ಹುಣಸೆ ಹುಳಿ ಒಂದು ಸ್ಪೂನು ಅಥವಾ 1.5 ಸ್ಪೂನ್ ಅಷ್ಟು, ನಂತರ ಇಲ್ಲಿ ಕಡಲೆಕಾಯಿ ಬೀಜ ಒಂದು 3 ಟೇಬಲ್ ಸ್ಪೂನ್ ಅಷ್ಟು, ನಂತರ ಫ್ರೆಂಡ್ಸ್ ಇಲ್ಲಿ ಕರ್ಬೇವಿನ ಸೊಪ್ಪು ಒಂದು 2 ರೆಕ್ಕೆ. ಫ್ರೆಂಡ್ಸ್, ಈಗ ಬಿಸಿಬೇಳೆ ಬಾತ್ಗೆ ಏನೇನ್ ತರಕಾರಿ ಬೇಕು ಅನ್ನೋದನ್ನ ಇಲ್ಲಿ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಏನು ಬೂದುಗುಂಬಳಕಾಯಿ ಅಂತ ಏನ್ ಹೇಳ್ತೀವಿ ಅದು ಒಂದು ಕಪ್ ಇಟ್ಕೊಂಡಿದೀನಿ. ಇದು ಹಾಕಿದ್ರೆ ಬಿಸಿಬೇಳೆ ಬಾತ್ ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಇಲ್ಲಿ ಫ್ರೆಂಡ್ಸ್ ನಾನು ಒಂದು ಅರ್ಧ ಆಲೂಗೆಡ್ಡೆ ಹೆಚ್ಚಿಟ್ಕೊಂಡಿದೀನಿ. ಇದನ್ನ ನೀರ್ನಲ್ಲಿ ಇಟ್ಟಿದ್ದೀನಿ, ಯಾಕಂದ್ರೆ ಇದು ಕಪ್ಪಾಗುತ್ತೆ, ನಾವು ಹಾಕೋವರೆಗೂ ಇದು ಕಪ್ಪಾಗ್ಬಿಡುತ್ತೆ ಅಂತ ನೀರ್ನಲ್ಲಿ ಇಟ್ಕೊಂಡಿದೀನಿ. ನಂತರ ಇದು ಕ್ಯಾರೆಟ್, ಹೌದು, ಇದೊಂದು ನಿಮ್ಗೆ ಟಿಪ್ ತರ ಯೂಸ್ ಆಗುತ್ತೆ.
ಅದೊಂದು ಟಿಪ್ ಆಗಲ್ವಾ?
ನಂತರ ಫ್ರೆಂಡ್ಸ್ ಇಲ್ಲಿ ಕ್ಯಾರೆಟ್ ನ ನಾನು ಒಂದನ್ನ ಇಲ್ಲಿ ಹೆಚ್ಚಿಟ್ಕೊಂಡಿದೀನಿ. ನಂತರ ಇಲ್ಲಿ ಗೆಡ್ಡೆ ಕೋಸು, ನವಿಲ್ ಕೋಸು ಅಂತ ಏನ್ ಹೇಳ್ತೀವಿ ಅದನ್ನ ಒಂದನ್ನ ಹೆಚ್ಚಿಟ್ಕೊಂಡಿದೀನಿ. ನಂತರ ಬೀನ್ಸ್ ಒಂದು 7-8 ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದೀನಿ, ಒಂದು ಕಪ್ಪು. ನಂತರ ಫ್ರೆಂಡ್ಸ್ ಇಲ್ಲಿ ನಾವು ತೊಗರಿ ಬೇಳೆಯನ್ನ ಒಂದು 3/4 ಕಪ್ಪು ಇದೇ ಕ್ವಾಂಟಿಟಿನಲ್ಲಿ ರೈಸ್ ಬಂದು ಒಂದು ಲೋಟ ತೆಗೆದಿಟ್ಕೊಂಡಿದೀನಿ. ಇದು ರೈಸು ಒಂದ್ ಲೋಟ ಇದ್ರೆ ನಾವು ಬೇಳೆ ಮುಕ್ಕಾಲು ಲೋಟ ಬೇಳೆ ತೆಗೆದುಕೊಳ್ಬೇಕು. ಇದು ಬೇಕಿದ್ರೆ ಸಮ ಸಮ ತಗೊಳ್ಬೋದು, ಕೆಲವರು ಸಮ ತಗೊಂತಾರೆ, ನಾನು ಇಲ್ಲಿ ಮುಕ್ಕಾಲು ಲೋಟ ತಗೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಇದಕ್ಕೆ ನಾವು ಬಿಸಿಬೇಳೆಬಾತ್ ಮಾಡೋದಕ್ಕೆ ಏನು ಖಾರ ರೆಡಿ ಮಾಡ್ಕೊತೀವಿ, ಪುಡಿ ರೆಡಿ ಮಾಡ್ಕೊತೀವಿ ರುಬ್ಬೋದಕ್ಕೆ, ಅದನ್ನ ಈಗ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಐಟಮ್ ಏನು ಅಂತ ನೋಡಿ.
ಫ್ರೆಂಡ್ಸ್, ಈಗ ಒಂದು ಪ್ಯಾನ್ಗೆ 2 ಸ್ಪೂನ್ ಕಡಲೆಬೇಳೆ ಮತ್ತು 2 ಸ್ಪೂನು ಉದ್ದಿನಬೇಳೆ ಹಾಕಿ ಇದನ್ನು ಡ್ರೈ ಆಗಿ ಫ್ರೈ ಮಾಡ್ಕೊಳ್ಳೋಣ. ಇದೊಂದು ಅರ್ಧ ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಈಗ ಇದಾಗಿದೆ. ಇದಕ್ಕೆ ನಾವು 2 ಸ್ಪೂನು ಕೊತ್ತಂಬರಿ ಬೀಜನ ಸೇರಿಸ್ಕೊಳ್ಳೋಣ. ಒಂದು ಫ್ಯೂ ಸೆಕೆಂಡ್ಸ್ ಆದ ತಕ್ಷಣ ಇದಕ್ಕೆ ನಾವು ಮೆಂತೆಕಾಳು ಒಂದು ಕಾಲು ಸ್ಪೂನು ಹಾಕ್ಕೊಳ್ಳೋಣ. ನಂತರ ಜೀರಿಗೆ ಒಂದು ಕಾಲು spoon. Just a few seconds fry ಮಾಡಿ ನಂತರ ಸಾಸಿವೆ, ತಕ್ಷಣವೇ ಸಾಸಿವೆ ಕಾಲು ಸ್ಪೂನು, ತಕ್ಷಣ ಒಂದು 7-8 ಕಾಳು ಮೆಣಸನ್ನು ಹಾಕೋಣ. ನಂತರ 3 ಲವಂಗ, 1 ಪೀಸ್ ಚಕ್ಕೆ ಹಾಕಿ just little bit of fry ಮಾಡಿ ಇದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು 10ರಿಂದ 12 ಹಾಕ್ಕೊಂಡು ಇದನ್ನು ಫ್ರೈ ಮಾಡೋಣ. ನಾನಿಲ್ಲಿ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನೀವು ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನು ಇಷ್ಟೇ ಖಾರದಲ್ಲೇ ನಾನು ಯೂಸ್ ಮಾಡ್ತಾ ಇದ್ದೀನಿ, ಕಡಿಮೆ ಖಾರದಲ್ಲಿ. ಇದನ್ನೆಲ್ಲ ಸ್ವಲ್ಪ ಕೂಲ್ ಆದಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಒಂದು 3 ಸ್ಪೂನ್ ಕೊಬ್ಬರಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಕಪ್ ಕೊಬ್ಬರಿ ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಈ ಕನ್ಸಿಸ್ಟೆನ್ಸಿನಲ್ಲಿ ಪುಡಿ ಮಾಡ್ಕೊಳ್ಳಿ. ಈಗ ನೀರು ಹಾಕಿ ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ಳಿ. ಇಷ್ಟು ಈ ರೀತಿ ಆದರೆ ಸಾಕು, ತುಂಬ ನುಣ್ಣಗಾಗೋದೇನು ಬೇಡ.
ಫ್ರೆಂಡ್ಸ್, ವರ್ಕಿಂಗ್ ವುಮೆನ್ಸ್ಗಳು ಈ ರುಬ್ಬಿರೋ ಮಿಶ್ರಣ ಏನಿದೆ ಇದನ್ನು ಮತ್ತು ತರಕಾರಿಯನ್ನು ಪ್ರೀವಿಯಸ್ ಡೇನೇ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡು ಬೆಳಗ್ಗೆ ಮಾಡಿದ್ರೆ ತುಂಬಾ ಇನ್ನೂ ಬೇಗ ಆಗುತ್ತೆ. ಫ್ರೆಂಡ್ಸ್, ಈಗ ಬಿಸಿಬೇಳೆಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 5-6 ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ನಾನಿಲ್ಲಿ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿದ ನಂತರ ಇಲ್ಲಿ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಒಂದು ಅರ್ಧ ನಿಮಿಷ ಆದ ತಕ್ಷಣ ಇಲ್ಲಿ ತರಕಾರಿಯನ್ನು ಸೇರಿಸ್ಕೊಳ್ಳೋಣ. ಏನೆಲ್ಲ ತರಕಾರಿ ನಾವು ಇಟ್ಕೊಂಡಿದ್ದೀವಿ ಅದನ್ನೆಲ್ಲ. ಈ ತರಕಾರಿಗಳಲ್ಲಿ ಒಂದೆರಡು ತರಕಾರಿ ಮಿಸ್ ಆದರೂ ಪರವಾಗಿಲ್ಲ, ಬರೀ ಬೀನಿಸು, ಕ್ಯಾರೆಟು, ಗೆಡ್ಡೆಕೋಸು ಇಷ್ಟಿದ್ರೆ ಸಾಕು. ಬಿಸಿಬೇಳೆಬಾತ್ ತುಂಬ ಚೆನ್ನಾಗಾಗುತ್ತೆ. ಎಲ್ಲ ತರಕಾರಿ ಹಾಕಿದ್ರು ಚೆನ್ನಾಗಾಗುತ್ತೆ. ಫ್ರೆಂಡ್ಸ್, ಈಗ ಎಲ್ಲ ತರಕಾರಿ ಹಾಕಾಗಿದೆ. ಈಗ ಅದು ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಆ್ಯಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಅಕ್ಕಿ ಈ ರೀತಿ ಎಣ್ಣೆಯಲ್ಲಿ ಒಂದು ಅರ್ಧ ನಿಮಿಷ ಫ್ರೈ ಮಾಡೋದ್ರಿಂದ ಬಿಸಿಬೇಳೆಬಾತ್ನಲ್ಲಿ ಅನ್ನ ಅಗಳಗಳಾಗಿ ಚೆನ್ನಾಗಾಗುತ್ತೆ, ಮುದ್ದೆ ಆಗೋದಿಲ್ಲ. ನಂತರ ಈಗ ನಾವು ರುಬ್ಬಿರೋ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ.
ಫ್ರೆಂಡ್ಸ್, ನಾವು ಇದಕ್ಕೆ ನೀರನ್ನು ಧಾರಾಳವಾಗಿ ಹಾಕ್ಕೊಳ್ಬಹುದು, ಅಳತೆ ಏನು ಬೇಕಾಗಿಲ್ಲ, ಹಾಗೆ ಹಾಕ್ಕೊಳ್ಬೋದು. ಇಲ್ಲ ಮೇಡಮ್ ನಮಗೆ ಅಳತೆ ಗೊತ್ತಾಗಲ್ಲ ಅನ್ನೋದಾದರೆ ನಾವು ಯಾವ ಲೋಟದಲ್ಲಿ ಅಕ್ಕಿ ಮತ್ತು ಬೇಳೆನ ಹಾಕಿರ್ತೀವೋ ಅದರಲ್ಲಿ 6ರಿಂದ 7 ಲೋಟ ನೀರನ್ನು ಹಾಕ್ಕೊಳ್ಬೋದು. ನಂತರ ಕೊನೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಮತ್ತು ನಾವೇನು ಕಡಲೆಕಾಯಿ ಬೀಜ ಇಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನಂತರ ಹುಣಸೆ ಹುಳಿನೂ ಈಗಲೇ ಹಾಕ್ಕೊಂಡ್ಬಿಡೋಣ. 1.5 ಸ್ಪೂನಷ್ಟು ಹಾಕೊಳ್ಳೋಣ. ನಂತರ ಒಂದು ಸಣ್ಣ ಗಾತ್ರದ ಬೆಲ್ಲ ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಕುಕ್ಕರ್ ಲಿಡ್ ಮುಚ್ಚಿ ಇದನ್ನು ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು, ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಕೊನೆಗೆ ಒಂದು ಲೈಟಾಗಿ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ ತುಪ್ಪ ಹಾಕಿ. ಫ್ರೆಂಡ್ಸ್, ಈಗ ವಿಜಿಲ್ಲು ಆಗಿದೆ. ಇದನ್ನು ನಾನು ವಿಜಿಲ್ ತೆಗೆದು ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ. ಫ್ರೆಂಡ್ಸ್, ಈಗ ಫೈನಲಿ ನಾವು ಬಿಸಿಬೇಳೆಬಾತ್ಗೆ ತುಪ್ಪದ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಇಲ್ಲಿ 2 ಸ್ಪೂನು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಈಗ ಕಾದಿದೆ. ಇದಕ್ಕೆ ನಾವು ಸ್ವಲ್ಪ 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಒಂದು 10 ಇಷ್ಟು. ಈಗ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ನಾವು ಬಿಸಿಬೇಳೆಬಾತ್ಗೆ ಹಾಕ್ಕೊಳ್ಳೋಣ.
ಫ್ರೆಂಡ್ಸ್, ಈಗ ತುಂಬಾ ಟೇಸ್ಟಿಯಾದಂತಹ ಬಿಸಿಬೇಳೆಬಾತು ರೆಡಿಯಾಗಿದೆ. ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ರೆಸಿಪಿನಲ್ಲಿ ಭೇಟಿಯಾಗೋಣ. Thanks for watching.